ಲಗ್ನ ಮಾಡಿ ಸುಸ್ತದಂಗೆ ಕಾಣಿಸ್ತೀರಿ ಎಲ್ಲರೂ. ತೆಳಗೆ ಪ್ರಸಾದನೂ ರೆಡಿ ಅದ, ಲಗ್ನದ ಊಟ. ಅಕ್ಷತ ಬಿದ್ದ ಮೇಲೆ ಮಂದಿ ಕಾಯಂಗಿಲ್ಲ. ಅದಕ್ಕೆ ನಾವು ಏನೋ ಭಾಳ ಹೊತ್ತು ಮಾತಾಡ್ಲಾರ್ದನ ಭಾಳ ಸಮಯದಿಂದ ಈ ಕಾರ್ಯಕ್ರಮ ನಡೆದುಕೊಂಡು ಬಂದದ. ಸತಿ ಪರಮಾತ್ಮನನ್ನು ಪಡ್ಕೊಂಡು ವಿದ್ಯುಕ್ತವಾಗಿ ಇವತ್ತು ಮದುವೆ ಕಾರ್ಯಕ್ರಮ ಕೂಡ ನಡೀತು. ಇದು ಕಾಡಸಿದ್ದೇಶ್ವರ ಕಲ್ಯಾಣ ಭವನ. ಇಲ್ಲಿವರೆಗೆ ಈ ಕಟ್ಟಡ ನಿರ್ಮಾಣ ಆದಮೇಲೆ ಜೀವಾತ್ಮರ ಮದುವೆ ಆಗಿತ್ತ ಹೊರತು ಪರಮಾತ್ಮನ ಮದುವೆಲಿ ಆಗೇ ಇರಲಿಲ್ಲ. ಬಹುತೇಕ ಇವತ್ತು ಕಾಡಸಿದ್ದೇಶ್ವರ ಈ ಕಲ್ಯಾಣ ಭವನದೊಳಗೆ ಪರಮಾತ್ಮಂದನ ಮದುವೆ ನಡೀತು ಅಂದ್ರೆ ಕಲ್ಯಾಣ ಮಂಟಪ ಸಾರ್ಥಕ ಆತು ಅಂತ ತಿಳ್ಕೊಂಡು. ಸತಿ ಪರಮಾತ್ಮನನ್ನು ಒಲಿಸ್ಕೊಳ್ಬೇಕಾಗಿತ್ತು ಅಂದ್ರೆ ತಪಸ್ಸು ಮಾಡಿದ್ಲು. ಅದೊಂದು ಪ್ರತೀಕ. ಜೀವಾತ್ಮ ಪರಮಾತ್ಮನನ್ನು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ಅವನು ತಪಸ್ಸು ಮಾಡಬೇಕು. ತಪ ಅನ್ನೋ ಶಬ್ದ ಬಹಳ ಶ್ರೇಷ್ಠವಾದದ್ದು. ವಿದ್ವಾಂಸರು ಬರೀತಾರೆ, ಯೋ ನ ತಪತಿ ಸಹ ಪತತಿ ಅಂತ. ತಪ ಇದನ್ನು ಉಲ್ಟಾ ಮಾಡ್ರಿ ಏನಾಕತಿ? ಪತ ಆಕತಿ. ತಪಸ್ಸು ಮನುಷ್ಯನನ್ನು ತಾನಿರುವ ಸ್ಥಿತಿಯಿಂದ ಮ್ಯಾಲಕ್ಕೆ ಕರ್ಕೊಂಡು ಹೋಗ್ತದ, ಪರಮಾತ್ಮನ ಜೊತೆಗೆ ಜೋಡಿಸೋ ಕೆಲಸ ಮಾಡ್ತದ. ಇನ್ನು ಯಾರು ತಪಸ್ಸು ಮಾಡಂಗಿಲ್ಲೋ ಅವರು ಪತ ಆಗ್ತಾರೆ, ಅಂದ್ರೆ ಕೆಳಗೆ ಬೀಳ್ತಾರೆ ಅಂತ ಹೇಳ್ತಾರೆ. ಯೋ ನ ತಪತಿ ಸಹ ಪತತಿ. ತಪಸ್ಸು ಮಾಡುವವರು ಮ್ಯಾಲೆ ಹೋಗ್ತಾರ, ತಪಸ್ಸು ಮಾಡದೇ ಇರುವವರು ಪತನಗೊಳ್ತಾರ, ಪತಿತರಾಗ್ತಾರ ಅನ್ನುವಂಥ ಮಾತನ್ನು ಶಾಸ್ತ್ರದಲ್ಲಿ ಬರ್ಕೊಂಡು ಬಂದಾರ. ಆ ಹಿನ್ನೆಲೆಯಲ್ಲಿ ಜೀವಾತ್ಮ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಳ್ಬೇಕು, ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅಂದ್ರೆ ಎಲ್ಲರೂ ಅವನನ್ನು ಪಡ್ಕೊಂಡದ್ದು ಹೆಂಗೆ ಅಂದ್ರೆ ತಪಸ್ಸಿನ ಮೂಲಕನೇ ಅವನನ್ನು ಪಡ್ಕೊಂಡದ್ದು.
ಋಷಿ ಮುನಿಗಳಾಗಿರ್ಬೋದು, ದೇವಾನುದೇವತೆಗಳಾಗಿರ್ಬೋದು, ರಾಜ ಮಹಾರಾಜರಾಗಿರ್ಬೋದು, ಯಕ್ಷ ರಾಕ್ಷಸರಾಗಿರ್ಬೋದು, ಯಾರೇ ದೇವರನ್ನು ಪ್ರತ್ಯಕ್ಷ ಮಾಡ್ಕೊಂಡಾರ ಅಂದ್ರೆ ಅದು ಎದರಿಂದ ಅಂತ ಕೇಳಿದ್ರೆ ತಪಸ್ಸಿನಿಂದನೇ ದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡಿದ್ದು. ಒಬ್ಬ ಸುಭಾಷಿತಕಾರ ಒಂದು ಸುಂದರವಾದ ಮಾತು ಹೇಳ್ತಾನೆ, ಅದನ್ನು ಹೇಳಿ ಮುಗಿಸ್ಬಿಡ್ತೀವಿ. ಒಂದಿಬ್ಬರನ್ನು ಕೊರಳಾಗ ಒಂದು ದೊಡ್ಡ ಕಲ್ಲು ಕಟ್ಟಿ ನೀರಾಗ ಮುಳುಗಿಸ್ಬೇಕಂತ. ಯಾರಿಬ್ಬರನ್ನ? ಸುಭಾಷಿತಕಾರ ಹೇಳ್ತಾನ, ಬಡತನ ಇದ್ದು ತಪಸ್ಸು ಮಾಡಲಿಲ್ಲ ಅಂದ್ರೆ ಒಬ್ಬ ಅವನ್ನ, ದಾರಿದ್ರ್ಯ ಇದ್ದು ತಪಸ್ಸು ಮಾಡಲಾರ್ದನ ಆಲಸ್ಯಾಗಿ ಜೀವನವನ್ನು ಕಳೀತಿದ್ದ ಅಂದ್ರೆ ಅವನ್ನ. ಆಮೇಲೆ ಇನ್ನೊಬ್ಬ ಯಾರು ಅಂದ್ರೆ ದೇವರು ಶ್ರೀಮಂತಿಕೆಯನ್ನು ಕೊಟ್ಟರು ಕೂಡ ಯಾರು ದಾನ ಮಾಡಂಗಿಲ್ಲೋ ಅವನ್ನ ಅಂತಾರೆ. ದಾರಿದ್ರ್ಯ ಇದ್ದು ತಪಸ್ಸು ಮಾಡದೇ ಇರುವಂಥವನನ್ನು, ದುಡ್ಡು ಇದ್ದು ದಾನ ಮಾಡದೇ ಇರುವಂಥವರನ್ನು, ಇವರಿಬ್ಬರನ್ನ ಒಂದು ದೊಡ್ಡ ಕಲ್ಲು ಕೊಳ್ಳ ಕಟ್ಟಿ ಗುಮ್ಮ ನೀರಾಗ ಮುಳುಗಿಸ್ಬೇಕಂತೆ, ಗುಮ್ಮ ನೀರಾಗ ಮುಳುಗಿಸ್ಬೇಕಂತೆ. ಇದರ ಅರ್ಥ ಏನು ಅಂದ್ರೆ, ದಾರಿದ್ರ್ಯವೂ ಕೂಡ ಪರಮಾತ್ಮನನ್ನು ಪಡೆದುಕೊಳ್ಳೋದಕ್ಕೆ ಒಂದು ಸಾಧನ, ಒಂದು ಮಾಧ್ಯಮ. ದೇವ್ರು ನಮಗೇನೂ ಕೊಟ್ಟಿಲ್ಲ ಅಂದ್ರೆ ಭಾಳ ಚಲೋ ಆತಂತ ತಿಳ್ಕೊಬೇಕು. ಏನಾರ ಕೊಟ್ಟರೆ ಏನಾರ ಮಾಡ್ಬೇಕಾಕತ್ತಲ್ಲ, ಸುಮ್ಮನೆ ಕುಂಡ್ರಕ್ಕಂತೂ ಬರಂಗಿಲ್ಲ. ನಮಗೆ ಮಾಡೋಕ್ಕೆ ಏನೂ ಇಲ್ಲ, ನಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಭಾಳ ಚಲೋ ಆತ ಅನ್ನೋದು. ದೇವ್ರ ಧ್ಯಾನ ಮಾಡ್ಕೋತ ಆರಾಮಿರೋದು. ಎಷ್ಟು ಇದ್ದವರು ಕೂಡ ಕೊನೆಗೆ ಅಲ್ಲೇ ಹೋಗ್ಬೇಕು, ಇಲ್ದವರು ಅಲ್ಲೇ ಹೋಗ್ಬೇಕು. ಇದ್ದವ್ರೇನು ತೊಗೊಂಡು ಹೋಗಂಗಿಲ್ಲ, ಇಲ್ದವ್ರೇನು ಬಿಟ್ಟು ಹೋಗಂಗಿಲ್ಲ. ಇಲ್ಲಿ ಗಳಿಸಿದ್ದನ್ನು ಇಲ್ಲೇ ಬಿಟ್ಟು ಹೋಗೋದದ. ಅದಕ್ಕೆ ಏನೂ ನಮ್ಮ ಹತ್ರ ಇಲ್ಲ ಅಂದ್ರೆ ಆವಾಗ ದೇವರನ್ನು ಪಡ್ಕೊಳ್ಳೋದಕ್ಕೆ ಒಳ್ಳೆಯ ಅವಕಾಶವನ್ನು ಪರಮಾತ್ಮ ಕಲ್ಪಿಸಿಕೊಟ್ಟಾನ ಅಂತ ಹೇಳಿ ತಪಸ್ಸನ್ನು ಮಾಡಿ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಳ್ಬೇಕಂತ. ಇನ್ನು ದುಡ್ಡು ಕೊಟ್ಟಿದ್ದ, ಶ್ರೀಮಂತಿಕೆಯನ್ನು ಕೊಟ್ಟಿದ್ದ ಅಂದ್ರೆ ಅದನ್ನು ತನಗಷ್ಟೇ ಉಪಯೋಗ ಮಾಡ್ಕೊಳ್ಳಾರ್ದನ ದೇಶಕ್ಕೆ, ಧರ್ಮಕ್ಕೆ, ದೇವರಿಗೆ, ತನಗಿಂತಲೂ ಬಹಳ ಕಷ್ಟದೊಳಗಿದ್ದವರಿಗೆ, ಸತ್ಪಾತ್ರಕ್ಕೆ ಒಂದಿಷ್ಟು ಕೊಡುವಂಥ ಗುಣವನ್ನು ರೂಢಿಸಿಕೊಳ್ಬೇಕು. ಕೊಟ್ಟು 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 ಇಲ್ಲದಂಗಾಗಿ ಕೊನೆಗೆ ಅವನು ಕೂಡ ತಪಸ್ಸನ್ನು ಮಾಡಿ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು.
ಸತಿಗೆ ಏನು ಕೊರತಿತ್ತು ಹೇಳಿ ನೋಡೋಣ. ಏನು ಕೊರತಿತ್ತು? ಯಾವ ಕೊರತೆನೂ ಇರಲಿಲ್ಲ. ದಕ್ಷಬ್ರಹ್ಮ ರಾಜ, ಅಷ್ಟು ಐಶ್ವರ್ಯ ಎಲ್ಲ ಬೇಕಾದಿತ್ತು ಅವಳಿಗೆ. ಆದ್ರೆ ದೇವರನ್ನು, ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡ್ಕೊಳ್ಬೇಕು ಅಂದ್ರೆ ಅದನ್ನೆಲ್ಲ ಬಿಟ್ಟು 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 ನಾರು ಮಡಿಯನ್ನು ಉಟ್ಕೊಂಡು ಕಾಡಿಗೆ ಹೋಗಿ ತಪಸ್ಸು ಮಾಡಿದ. ದೇವರು ಯಾರಿಗೆ ಒಲಿತಾನ ಅಂತ ಕೇಳಿದ್ರೆ ಎಲ್ಲ ಹಿಡ್ಕೊಂಡು ಅವರಿಗೆ ದೇವರು ಒಲ್ಲಂಗಿಲ್ಲ. ಎಲ್ಲವನ್ನು ಯಾವ ಮನುಷ್ಯ ಒಂದು ದಿವಸ ಬಿಡಕ್ಕೆ ಕಲಿತಾನೋ ಅವನಿಗೆ ದೇವರು ಪ್ರತ್ಯಕ್ಷ. ತುಂಬಿದ ಕೈಯೊಳಗೆ ದೇವರು ಬರಂಗಿಲ್ಲ, ಖಾಲಿ ಕೈಯಾಗ ದೇವರು ಸಿಗೋದು. ನಾವು ಏನಾರು ಹಿಡ್ಕೋಬೇಕಂದ್ರೆ ಮೊದಲ ನಮ್ಮ ಕೈ ಏನಾಗಬೇಕು? ಖಾಲಿ ಆಗಬೇಕು. ಆಗಲೇ ಚಪ್ಪಾಳಿ ಹೊಡಿ ಅಂದರು ಅವರು. ನಿಮ್ಮ ಚಪ್ಪಾಳಿ ಚೆನ್ನಾಗಿ ಬರಲಿಲ್ಲ, ಯಾಕೆ ಬರಲಿಲ್ಲ? ಕೈಯಾಗ ಅಕ್ಷತ ಇದ್ದುವಲ್ಲ, ಮೊದಲು ಅಕ್ಷತ ಹಿಡ್ಕೊಂಡ್ರೆ ಮತ್ತು ಚಪ್ಪಾಳೆ ಹೆಂಗೆ ಬರ್ತಾವೆ? ಹಿಂಗೆ ಯಾರು ಪ್ರಪಂಚವನ್ನು ಹಿಡ್ಕೊಂಡಿರ್ತಾರೋ ಅವರಿಗೆ ಪರಮಾತ್ಮ ಸಿಗಂಗಿಲ್ಲ. ಯಾವ ಮನುಷ್ಯ ಪ್ರಪಂಚವನ್ನು ಕೈಯಿಂದ ಬಿಡಕ್ಕೆ ತಯಾರಾಗ್ತಾನೋ ಅವನಿಗೆ ಪರಮಾತ್ಮ ಸಿಗಲಿಕ್ಕೂ ಕೂಡ ತಯಾರಾಗ್ತಾನ ಅನ್ನೋದರ ಪ್ರತೀಕ ಸತಿಯ ತಪಸ್ಸು. ಸತಿಯ ತಪಸ್ಸು. ಆ ತಪಸ್ಸಿನ ಮೂಲಕ ಪರಮಾತ್ಮ ಒಲಿದ, ಮದುವೆ ಆತು. ವಿವಾಹ ಅನ್ನೋದು ಒಂದು ವಿಶಿಷ್ಟವಾಗಿರುವಂಥ ಸಂಸ್ಕಾರ. ಪ್ರತಿಯೊಬ್ಬರ ಜೀವನದಲ್ಲಿ ಈ ಗಳಿಗೆ ಬರ್ತದ. ಈ ಗಳಿಗೆಯನ್ನು ಪಡೆದುಕೊಂಡಿರುವಂಥ ಪ್ರತಿಯೊಬ್ಬ ಮನುಷ್ಯ ಧರ್ಮವನ್ನು ಸಂಪಾದನೆ ಮಾಡೋದಕ್ಕೆ ಗೃಹಸ್ಥಾಶ್ರಮವನ್ನು ಬಳಸಿಕೊಳ್ಬೇಕೇ ಹೊರತು ಭೋಗ ಜೀವನವನ್ನು ಸಾಗಿಸೋದಕ್ಕಲ್ಲ. ರಘುವಂಶದಲ್ಲಿ ಪ್ರಜಾಯೈ ಗೃಹಮೇಧೀನಾಂ ಅಂತ ಬರ್ಕೊಂಡು ಬಂದರು. ಜಗತ್ತಿಗೆ ಮಕ್ಕಳನ್ನು ಕೊಡೋದಕ್ಕಾಗಿ ಗೃಹಸ್ಥಾಶ್ರಮವನ್ನು ಅನುಸರಿಸಬೇಕೇ ಹೊರತು ವಾಸನೆಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕಲ್ಲ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ಬರೆದುಕೊಂಡು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸತಿ ಮತ್ತು ಪರಮಾತ್ಮರ ವಿವಾಹ ಮಂಗಲ ಕಾರ್ಯ ನೆರವೇರೋದರ ಮೂಲಕ ಮಂಗಲಮಯವಾಗಿರುವಂತಹ ವಾತಾವರಣ ಇವತ್ತು ಈ ಕಾಡಸಿದ್ದೇಶ್ವರ ಕಲ್ಯಾಣ ಭವನದಲ್ಲಿ ನಿರ್ಮಾಣಗೊಂಡಿದೆ. ವಸ್ತುತಃ ಇಷ್ಟೆಲ್ಲ ಕತೆ ಹೆಣೆದುಕೊಂಡು ಹೆಣೆದುಕೊಂಡು ಬಂದದ್ದಕ್ಕೆ ಕಾರಣ ಏನು ಅಂದ್ರೆ, ಮುಂದೆ ನಾಳೆ ಐತೆ ಮೇನ್ ಕತೆ, ನಾಳೆ ಇರೋದು.
ಶಿವಸತಿಯರ ವಿವಾಹ ಆದ ಮೇಲೆ ದಕ್ಷ ಬ್ರಹ್ಮ ಏನು ಮಾಡಿದ, ಯಾವ ಕಾರಣಕ್ಕೆ ಶಿವಸತಿಯರಲ್ಲಿ ವಿರಸ ಶುರುವಾಯಿತು, ಅದರ ಪರಿಣಾಮ ಏನಾಯಿತು ಇತ್ಯಾದಿ ಎಲ್ಲ ಘಟನೆಗಳನ್ನು ನಾಳಿನ ದಿವಸ ನೀವೆಲ್ಲ ಕೇಳಬೇಕು. ಬಹುತ್ ಗಯಾ ಥೋಡಿ ರಹಿ ಥೋಡಿ ಬಿ ಅಬ್ ಜಾಯ್. ಭಾಳಷ್ಟೆಲ್ಲ ಮುಗಿತಾ ಮುಗಿತಾ ಬಂದದ. ಸಪ್ತಾಹದೊಳಗೆ 6 ದಿನ ಮುಗಿದವ, ಇನ್ನು ಒಂದು ದಿವಸ ಮಾತ್ರ ಬಾಕಿ ಅದ. ನಾಳಿನ ದಿವಸ ಸಮಾಪ್ತಿ. ಸಮ್ಯಕ್ ಆಪ್ತಿ ಪ್ರಾಪ್ತಿ ಸಮಾಪ್ತಿ. ನಡೆದಿರುವಂಥದ್ದನ್ನು ಪರಿಪೂರ್ಣವಾಗಿ ಪಡೆದುಕೊಳ್ಳುವ ದಿವಸಕ್ಕನ್ನು ಸಮಾಪ್ತಿ ಅಂತ ಕರ್ಕೊಂಡು ಬರ್ತಾರೆ. ಅದಕ್ಕೆ ಎಷ್ಟು ದಿವಸ ಬರಲಾರ್ದವರು ಸಹಿತ ನಾಳೆಗೆ ಬಂದರೆ ಅಂದ್ರೆ ಎಲ್ಲ ಫಲ ಸಿಕ್ಕಂಗೆ ಅವ್ರಿಗೆ. ಅದಕ್ಕೆ ನಾಳೆಗೆ ಒಂದು ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬಂದು ನಾಳೆಯ ಕಾರ್ಯಕ್ರಮವನ್ನು ಕೂಡ ನೀವು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ಕರೆಯನ್ನು ಕೊಡ್ತಾ, ಇವತ್ತಿನ ಶಿವಸತಿಯರ ಲಗ್ನ ಕಾರ್ಯಕ್ರಮ ಭಾಳ ಭರ್ಜರಿ ಆಗ್ಯದ. ನಮ್ಮ ಶಿವಗಣಗಳು ಭಾಳ ಕೈಲಾಸದಿಂದ ಬಂದಾರ, ಅವ್ರ ಆಕಾರ ನೋಡುವಂಗೈತಿ. ಎಲ್ಲವೂ ಇವತ್ತು ಕೇವಲ ಶ್ರಾವ್ಯ ರೂಪದಲ್ಲಿ ಇಲ್ಲ, ದೃಶ್ಯ ರೂಪದಲ್ಲಿ ಇವತ್ತಿನ ಘಟನೆ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಇವತ್ತು ನಡೆದುಕೊಂಡು ಬಂದಿದೆ. ಅದನ್ನೆಲ್ಲ ನೀವು ತನ್ಮಯರಾಗಿ ಅನುಭವಿಸಿದವರಾಗಿದ್ದೀರಿ, ಆನಂದಿಸಿದವರಾಗಿದ್ದೀರಿ. ಯಾವ ಯುಗದೊಳಗೆ ನಡೆದತ್ತೋ ಗೊತ್ತಿಲ್ಲ ಶಿವಸತಿಯರ ಕಲ್ಯಾಣ. ಇವತ್ತು ಅದರಲ್ಲಿ ನೀವು ಈ ಯುಗದೊಳಗೆ, ಕಲಿಯುಗದೊಳಗೆ ಅದನ್ನು ನಡೆಸಿ ನೋಡಿ ಆನಂದ ಪಡುವಂಥ ಭಾಗ್ಯ ಸಿಕ್ಕದಂದ್ರೆ ನಿಮ್ಮದು ಒಂದು ಸೌಭಾಗ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇಂತಹ ವಿಶೇಷವಾಗಿರುವಂಥ ಸಂದರ್ಭವನ್ನು ಸೃಷ್ಟಿ ಮಾಡಿ ಕಟ್ಟಿಕೊಟ್ಟಿರುವಂತಹ ಜಿಂತೂರಿನ ಶ್ರೀಗಳವರಿಗೆ, ಗುರುಕುಲದ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸತಿ ಮತ್ತು ಶಿವನ ವೇಷಧಾರಿಗಳಾಗಿರುವಂತಹ ಕುಮಾರಿಯರಿಗೆ, ಇದರೊಳಗೆ ಪಾಲ್ಗೊಂಡಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
Jagadguru ಮಹಾಸ್ವಾಮಿಗಳು ಅನಂತರ ಶ್ರೀ ಸ್ವಾಮೀಜಿಯವರು jagadguru ಮಹಾಸ್ವಾಮಿಗಳಿಗೆ ಒಂದೇ ಸ್ವಾಮಿಗಳು ಪುಷ್ಪ.